ಇದು ಲಕ್ಷ್ಮೇಶ್ವರ ಸಂತೆ ಪ್ರತಿ ಶುಕ್ರವಾರಕ್ಕೊಮ್ಮೆ ನಡೀತೈತಿ. ಬೆಳಗ್ಗೆ 10 ಗಂಟೆಲಿಂದ ಸಾಯಂಕಾಲ 5 ಗಂಟೆವರೆಗೂ ಇರ್ತೈತಿ. ನಿಮ್ದು ರೀ? ಇವು ಹರ್ಲಾಪುರ.
ಹರ್ಲಾಪುರದ
ಯಾವ ಹರ್ಲಾಪುರ ರೀ?
ಇಲ್ಲ, ಮುಕ್ತಿ ಮಂದಿರ ಅಂತ.
ಹಾಂ, ಮುಕ್ತಿ ಮಂದಿರದ ಹತ್ರ ಹರ್ಲಾಪುರ. ಇವು ಬೀಜ ಹೊಡೆದಿಲ್ಲಲ್ರಿ ಏನು?
ಇಲ್ಲ, ಹೊಡೆದಿಲ್ಲ.
ಹಾಂ, ಬಾಯ್ಲಿ ಹೆಂಗೆ ಅದಾವ್ರಿ ಇವು?
ನಾಲ್ಕಲ್ಲ ಅದಾವ.
ನಾಲ್ಕಲ್ಲ, ಎರಡು ನಾಲ್ಕು ನಾಲ್ಕಲ್ಲ ರೀ.
ಎರಡು ನಾಲ್ಕು.
ಏನು ಹೇಳಿರಿ ಇವಕ್ಕೆ?
1.20.
1,20,000. ಫೈನಲ್ ಕೊಡೋದ್ರಿ ಏನಾರ?
ಫೈನಲ್ 1.15 ಬಂದು.
1.15 ಬಂದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ರೀ?
ನಮ್ಮ
ಇಲ್ಲ ಅಲ್ರಿ, ನಿಮ್ಮ ಹುಡುಗರ ಕಡೆ ಐತಲ್ರಿ. ಹ್ಞೂ ರೀ. ಮುಕ್ತಿ ಮಂದಿರ ಅಂದ್ರಲ್ರಿ, ಹರ್ಲಾಪುರ ಮುಕ್ತಿ ಮಂದಿರದ ಹತ್ರ. ಹ್ಞೂ ರೀ. ಊಟಕ್ಕೆ ಅದಾವ್ರಿ? ಖಾತ್ರಿ ಅದಾವಲ್ರಿ? ಎರಡು ಕಡೆ ಅದಾವ್ರಿ, ಒಪ್ಪಟ್ಟೆ ಅದಾವ್ರಿ ಇವು? ಎರಡು ಕಡೆ ಅದಾವಲ್ರಿ. ಹ್ಞೂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
81 52 87 55 78.
81 52 87 55 78 ಅಲ್ರಿ. ಹರ್ಲಾಪುರ ಅಲ್ರಿ? ಸರಿ ರೀ. ನಾಲ್ಕು ನಾಲ್ಕಲ್ಲ ಅಲ್ರಿ ಅಲ್ರಿ?
ನಾಲ್ಕು ನಾಲ್ಕು.
ಹ್ಞೂ ರೀ.
ಹಬ್ಬ.
ಹಬ್ಬ ಮಾಡ್ತಿದ್ರಿ ಅದು? ಇದು ರೀ ಈ ಕಡೆಲ್ದ
ಹಾಂ, ಇದು ಹಬ್ಬ ಮಾಡ್ತೀವಿ.
ಇದ್ರದ್ದು ವಿಡಿಯೋಗಳು ಅದಾವನ್ರಿ? ಇದ್ರ ಅದಾವಲ್ರಿ?
ಅದಾವ್ರಿ. ಹ್ಞೂ
ಸ್ವಲ್ಪ ವಿಡಿಯೋಗಳು ಇದ್ರೆ ಹಾಕ್ರಿ ನಮಗೆ.
ಹ್ಞೂ
ಯಾರಾದರೂ ರೈತರ ಹಬ್ಬ ಮಾಡುವಂಥ ಹೋರಿಗಳು ಇದ್ರೆ ಹಾಕ್ತಾರೆ.
ಹ್ಞೂ.
ನಿಮ್ಗೆ ಇನ್ನೊಂದ್ಸಲ ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡ್ರಿ ನಿಮ್ದು.
81 52 87 55 78.
81 52 87 55 78 ಅಲ್ರಿ?
ಸರಿ ಅನ್ಕ.
ಹ್ಞೂ ರೀ, ಇರಲಿ ರೀ. ಅನ್ನಾರ ಯಾವ್ದು ಇವು? ಹರ್ಲಾಪುರ, ಮುಕ್ತಿ ಮಂದಿರದ ಕಡೆ ಹರ್ಲಾಪುರ. ಹ್ಞೂ ರೀ. ಏನು ರೇಟ್ ಹೇಳಿರಿ ಇವಕ್ಕೆ? 1,50,000. ಬಾಯ್ಲಿ ಹೆಂಗದವ್ ರೀ? ಕಡೆ ಅಲ್ಲ. ಫೈನಲ್ ಕೊಡೋದು ರೀ? 1.40. ಹಾಂ, ನಿಮ್ಮ ಮೊಬೈಲ್ ನಂಬರ್ ರೀ? 84 31 17 79 76 ಅಲ್ರಿ? ಹಾಂ, ಸರಿ. ಮನೆ ಮಾರಿಗೆವಲ್ರಿ?
ನೋಡ್ರಿ, ಪಸಂದ್ ಬಿದ್ರ ಖರೀದಿ ಮಾಡ್ರಿ. ನೋಡಾಕ ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಬರೇ ಪಸಂದ್ ಬಿದ್ರ ಖರೀದಿ ಮಾಡ್ರಿ. 100 ರೂಪಾಯಿದಾಗ 4 ವಸ್ತು, 100 ರೂಪಾಯಿದಾಗ 4 ವಸ್ತು.
ಏ 9 ಕೇಳ ಬಿಡ್ರಿ, 9 ಕೊಡ್ರಿ. ಕೇಳ್ಬಿಟ್ಟ ನೀವು 9,000 9 ಕೇಳ ಅಲ್ಲಿ ಕೇಳಲ್ರಿ ನೀವು.
ಬರ್ರಿ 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 ಅಕ್ಕಾರ, ಬರ್ರಿ ಕಾಕಾರ, ಬರ್ರಿ ಮಾಮಾರ, ಬರ್ರಿ ಅಣ್ಣಾರ.
9 ನೋಡಪ್ಪ, 5 ಜೋಡಿ ನೋಡ, 5 5 ಹಾಕಿದ್ರೆ 9,000 5
ಬರ್ರಿ ಬರ್ರಿ.
ಇಂಥ ವಸ್ತು ನಿಮಗ ಅಂಗಡ್ಯಾಗ ಎಲ್ಲೂ ಸಿಗಂಗಿಲ್ಲ.
ಅದಕ್ಕೆ
ಇಷ್ಟು ಸ್ವಸ್ತಕ್ಕ ಯಾರು ಕೊಡಂಗಿಲ್ಲ. ಬರ್ರಿ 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 ಬರ್ರಿ. ಬರೇ 100 ರೂಪಾಯಿದಾಗ, ಬರೇ 100 ರೂಪಾಯಿದಾಗ ನಿಮ್ಮ ಜೀವನ ಅವಶ್ಯಕ ವಸ್ತು, 4 ವಸ್ತು ಬರೇ 100 ರೂಪಾಯಿದಾಗ.
ಸಾವ್ಕಾರ ನಕಲಿ ಎಲ್ಲಿದೆ? ನಾವು ಸೀರಿಯಸ್ ಆಗಿ ಕೇಳತ್ತೀವಿ ಅಂತ ನಕಲಿ ಮಾಡತ್ತೀವಿ. 9,000 9,000
ಬರ್ರಿ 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 ಕಾಕಾರ, ಬರ್ರಿ ಮಾಮಾರ, ಬರ್ರಿ ಅಣ್ಣಾರ, ಬರ್ರಿ.
ಏ ಹಂಗೈತದ 9,000 ರೂಪಾಯಿ ರೇಟ್ ಇದು ಬಂಗಾರಪ್ಪ, ಇದು ಗಟ್ಟಿ ಬಂಗಾರ
ನಿಮ್ಮ ಜೀವನೋಪಾಯಕ್ಕೆ ನಿಮಗ ಇರುವಂತ 4 ವಸ್ತು ಬರೇ 100 ರೂಪಾಯಿದಾಗ, ಬರೇ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 4 ವಸ್ತು
ನೀ ಅದನ್ನ ಮಾತಾಡ, ಇದು ಗಟ್ಟಿ ಬಂಗಾರ ಐತಿ, ಇದಕ್ಕೆ 9,000 ಕೇಳಿವಿ. ಅವ್ನು 1 ಲಕ್ಷ ಹೇಳಿ ಅವ್ನು ನಡದ್ರ ಕೊಳ್ಳೆ ಇಲ್ಲ ಬಿಡ್ಲಿ.
ಹೇಳಿ ಮತ್ತೇನು ಕಮ್ಮಿ ಹೇಳಿಲ್ಲ 9.
100 ರೂಪಾಯಿದಾಗ ನೋಡ್ರಿ.
ಎಲ್ಲ ನೀನ್ ಇದ್ರಿಗಿಟ್ಟಾನ ಮುಚ್ಚಿಟ್ಟಿಲ್ಲ.
ಒಂದು ಬಕ್ಕಲ, ಒಂದು ಸ್ಕ್ರೂ ಡ್ರೈವರ್, ಕಬ್ಬ ಟೆಸ್ಟರ, ಗ್ಯಾಸ್ ಲೈಟರ, ಲಾಸ್ಟ್ 13,000 ರೂಪಾಯಿ ಹಿಡಿತೋಡ್ರಿ.
ಏ ಕೊಡ ನೋಟ್ ಕೊಡ.
ಲಾಸ್ಟ್ 13,000 ರೂಪಾಯಿ ಹಿಡಿತಾನೆ.
ವ್ಯಾಪಾರ ಚಲೋ ಐತಿ, ಕೊಡ್ರಿ.
ಇಲ್ರಿ, ದೋಸ್ತ ಅಂದ್ರೆ ವಿಚಾರ ಮಾಡಂಗಿಲ್ಲ, ಕೊಟ್ಟ ಬಿಡ್ತಾನ್ರಿ.
ಯಾವ ಊರು ಏನಾರ ನಿಮ್ಮದು ರೀ?
ಹಾಂ, ನಮ್ಮ ಸಂಕೇಶ್ವರ.
ಯಾವ ಊರು ರೀ? ಸಂಕೇಶ್ವರ. ನಿಮ್ಮ ಅಡ್ರೆಸ್ ರೀ? ಅಲ್ಲೇನು ವೆಲ್ಡಿಂಗ್ ಕಂಪ್ನಿ ಏನಂತಾರೆ ರೀ?
Mahalakshmi welding works.
Mahalakshmi welding works ರೀ. ಹ್ಞೂ ರೀ. ಏನು ರೇಟ್ ಹೇಳಿರಿ ಇವಕ್ಕೆ?
ಇದು 18,000 ಹೇಳಿದೇವೆ ರೀ.
18,000. ಫೈನಲ್ ಎಷ್ಟಕ್ಕಾದ್ರೆ ಮುಗಿದೈತ್ರಿ ಇದು?
ಇದು 13 ಅಂದ್ರೆ ನೋಡ್ರಿ ಲಾಸ್ಟ್.
13,000 ಲಾಸ್ಟ್ ರೀ. ಎಷ್ಟು ಫೂಟ್ ಐತ್ರಿ ಇದು?
ಇದು 3.5 ಫುಟ್ ಐತಿ.
3.5 ಫುಟ್. ಎಷ್ಟು ಫೂಟ್ ಮಟ್ಟ ಬರ್ತೈತ್ರಿ ಇದ್ರೊಳಗೆ?
ಇದು 3.5, 4, 2 ಫುಟ್ ಬರ್ತೈತಿ ರೀ, 2.5 ಫುಟ್ ಬರ್ತೈತಿ.
ಹ್ಞೂ ರೀ. ಹಾಂ ಹಾಂ. ಗ್ಯಾರಂಟಿ ವಾರಂಟಿ ರೀ?
ಗ್ಯಾರಂಟಿ ಒಂದು ವರ್ಷ ರೀ. ಏನು ತೀರ್ಣ ಅಂತಂದ್ರೆ ಒಂದು ವರ್ಷ ಒಳಗೆ ಮಾಡಿ ಕೊಡ್ತೀವಿ.
ಒಂದು ವರ್ಷ. ಹಾಂ ರೀ. Mahalakshmi
Mahalakshmi welding works,
Mahalakshmi welding works ಅಲ್ರಿ, ಸಂಕೇಶ್ವರ ಅಲ್ರಿ?
Sankeshwar.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 62 24 6503.
6362246503. ರೈತರ ಚಕ್ಡಿ ಬೇಕಂದ್ರೆ ಕರೆ ಮಾಡ್ತಾರೆ ನಿಮ್ಗೆ.
ಆಯ್ತು ಮಾಡಿರಿ.
ನಮ್ಮದು ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಅಂತಂದ್ರಿ.
ಹಾಂ ಹಾಂ,
ಹ್ಞೂ ರೀ. ಒಳ್ಳೆ ರೇಟ್ ಕೊಡ್ರಿ, ರೈತರು ಕೇಳ್ತಾರೆ.
ಕೊಡ್ರಿ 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 ಈಗ ಮತ್ತ
ಹ್ಞೂ ರೀ. ತೊಗೊಳ್ಲಿಕತ್ತೀರಿ ಯಜಮಾನ್ರ? ತೊಗೊಳಕತ್ತೀರಿ?
ತೋಳಕತ್ತೇವ್ರಿ.
ಹ್ಞೂ ರೀ. ಏನು ರೇಟ್ ಹೇಳ್ತಾರೆ ರೀ? ಏನು ರೇಟ್ ಹೇಳ್ತಾರೆ ರೀ ಇವಕ್ಕೆ?
ಇವ್ರ 13,000 ಹೇಳ್ತಾರ್ರಿ, ನಾವು 9,000 ಕೇಳೇವ್ರಿ.
ಹ್ಞೂ ರೀ. ನೀವೇನು ಕೇಳಿರಿ? ನೋಡ್ರಿ, ಹೆಚ್ಚು ಕಡಿಮೆ ಮಾಡಿ ಮುಗಿಸೋರಿ, ಪಾಪ ಅವರಿಗೆ ದೂರ್ಲಿಂತ ಬಂದಿರ್ತಾರ.
ಹಿಂಗೆ ಹೆಂಗ್ ಕೇಳ್ಬೇಕ್ರಿ? ಎಟ್ಟಿಟ್ಟು ಮಳ ಅದಾವ್ರಿ.
ಹ್ಞೂ ರೀ. ಒಂದು ಯೋಗ್ಯ ಬೆಲೆ ಮಾಡಿ ಕೊಡ್ರಿ ಏನಾರ. ನಿಮ್ದು ಯಾವ ಊರೇನ?
ನಮ್ದು ಬೆಂಡಿಗಿರಿ ರೀ,
ಬೆಂಡಿಗೇರಿ. ಎಲ್ಲಿ ಬರ್ತೀರಿ ಅದು?
ಹುಲ್ಗೂರ್ ಮುಂದ್ರಿ
ಹಾಂ, ಹುಲ್ಗೂರು ಹತ್ರ ಬೆಂಡಿಗೇರಿ. ಹಾಂ ಹಾಂ. ರೈತರಲ್ರ?
ರೈತ್ರಿ.
ಇಲ್ಲೆಲ್ಲ ಬರೋರು ರೈತರು ಬರೋರು.
ಸರಿ ರೀ. ಹಾಂ ರೀ.
ಬಿದಿರಿಂಟು ಬಂಗಾರ ಇದು.
ನೋಡ್ರಿ, ರೈತರಿಗೆ ಬೇಕಾದಂಥ ಒಳ್ಳೆ ಚಕ್ಡಿಗಳು,
ಇದ್ರ ಬೇಕಂದ್ರೆ ದೊಡ್ಡ ಚಕ್ಡಿ ಗಾಡಿಗೂ ಕೊಡ್ತೀವ್ರಿ.
ಸಣ್ಣ ಕರುಗಳಿಗೆ ದೊಡ್ಡ ದೊಡ್ಡ ಚಕ್ಡಿನೂ ಸಿಗ್ತಾವಲ್ರಿ?
ಬೇಕಂದ್ರೆ 6 ಫುಟ, 7 ಫುಟ, 8 ಫುಟು ಭೀ ಸಿಗ್ತಾವ್ರಿ.
ಹಾಂ ಹ್ಞೂ ರೀ. ಅವಕ್ಕೇನು ರೇಟ್ ಹೇಳ್ತೀರಿ?
ಅವ ಫುಟ್ ಮೇಲೆ ಐತ್ರಿ ಅದು. 6 ಫುಟ್ ಬೇಕಾದ್ರೆ 28,000 ಐತ್ರಿ.
ಹಾಂ, ಫೂಟ್ ಮೇಲೆ. ಹ್ಞೂ ರೀ.
7 ಫುಟ್ ಬೇಕಾದ್ರೆ 32 ಐತ್ರಿ.
32. ಹ್ಞೂ ರೀ.
8 ಫುಟ್ ಬೇಕಾದ್ರೆ 38,000 ಐತ್ರಿ.
38,000. ಹ್ಞೂ ಸರಿ ರೀ. ರೈತರು ಕರೆ ಮಾಡ್ತಾರೆ ರೀ. ನಿಮ್ಮ ಮೊಬೈಲ್ ನಂಬರ್ ಐತ್ರಿ ಇದ್ರೊಳಗೆ?
ಆಯ್ತು ಆಯ್ತು,
ಹ್ಞೂ ರೀ. ಒಂದು ಸ್ವಲ್ಪ ರೇಟಿನೊಳಗೆ ಹೆಚ್ಚು ಕಡಿಮೆ ಮಾಡಿ ಕೊಡಿರಿ ರೈತ ಬಂದ್ರೆ.
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವ್ರಿ. ಯಾರು ಹೇಳ್ದಟ್ಟು ಏನು ಕೊಡಂಗಿಲ್ಲ ರೀ.
ಹಾಂ ರೀ.
ಹೆಚ್ಚು ಕಮ್ಮಿ ಆಕತಿ.
ಸರಿ ರೀ. ನಮ್ಮ ಚಾನಲ್ ವೀಕ್ಷಣೆ ಮಾಡಿರಿ.
ಸುಮ್ಮನೆ ಹೋಗ್ತಾರ ನಮ್ಮ ನೋಡಿ ಸೈಡ್.
89 89 04 04 19 89 23 ಅಲ್ರಿ? ಯಾವ ಊರಿನ? ಕಾಸ. ರೇಟ್ ಏನು ಹೇಳಿರಿ ನಮ್ಗೆ? ಅದಾರ ಬರ್ರಿ ಏನಾರ.
ಏನು ಹೇಳಿದ್ವಿ?
ಏನು ರೇಟ್ ಹೇಳಿರಿ ನಾವಕ್ಕ?
1.50 ಹೇಳಿ.
1,50,000. ಬಾಯ್ಲಿ ರೀ?
ಹ್ಞೂ.
ಬಾಯ್ಲಿ ಹೆಂಗೆ ಅದಾವ ರೀ?
ಅಲ್ಲಿ ಸವ ಮಾಡ್ರಿ.
ಅಲ್ಲಿ ಮಾಡ್ಯಾವ್ರಿ.
ಅಲ್ಲಿ ಸಮ ಮಾಡ್ಯಾವ.
ಹ್ಞೂ ರೀ. ಹಾಂ, ಫೈನಲ್ ಕೊಡೋದು ರೀ?
ಒಂದು ಐದು ಹೆಚ್ಚು ಕಮ್ಮಿ.
ಹ್ಞೂ ರೀ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಮುಗಿದೈತಿ.
ಹ್ಞೂ.
ಯಾವ ದೂರ ಇವು?
ಇಲ್ಲೇ ಆಡ್ರಿ.
ಆರ್ಡ್ರ್ ಗಟ್ಟಿ ಅಲ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
ಮೊಬೈಲ್.
93 53 12 27 67.
93 53 12 27 67 ಅಲ್ಲ? ರೈತರು ಅಲ್ರಿ?
ಹ್ಞೂ.
ಹಾಂ ರೀ, ರೈತರು ಕರೆ ಮಾಡ್ತಾರೆ ರೀ. ಯಾರಾದರೂ ನೋಡಿರಿ, ಒಳ್ಳೆ ರೇಟ್ ಬಂದ್ರೆ ಕೊಡಿರಿ ನಾರ.
ಹಾಂ
ನಮ್ಮದೇ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ರೀ, ವೀಕ್ಷಣೆ ಮಾಡಿರಿ.
ಹಾಂ ಹಾಂ ಹಾಂ.
ಗದಗ್ ಜಾನುವಾರು ಮಾರುಕಟ್ಟೆ ಅಂತ ಬರ್ತೈತಲ್ಲ ರೀ.
ಹ್ಞೂ ಹ್ಞೂ.
ಆಯ್ಲಲ್ರಿ?
ಇಲ್ಲೇ ಆರ್ಡರ್ ಕಟ್ಟಿವ.
ನಿಮ್ಮ ಅನ್ರಲ್ಲ? ಹ್ಞೂ, ಸ್ವಲ್ಪ ಹೇಳ್ಬಿಡ್ರಿ. ಅನ್ನಾರ ಎಷ್ಟಕ್ಕೆ ಕೊಟ್ರಿ ಇವನ್ನ?
1.18.
1.18ಕ್ಕೆ ಕೊಟ್ಟಿರಲ್ಲ? ಹ್ಞೂ. ಮತ್ತೆ ಅದಾವನ್ರಿ ನಿಮ್ಮ ಹತ್ರ?
ಮತ್ತೆ ಯಾವ
ಯಾವೂ ಇಲ್ಲ ಅಲ್ರಿ? ನಿಮ್ಮ ಮೊಬೈಲ್ ನಂಬರ್ ಏನು? 6361 6361 1282 43 ಅಲ್ಲ.
1282 43.
ರೈತರು ಕರೆ ಮಾಡ್ತಾರೆ ರೀ, ಯಾವ ಎತ್ಗಳಿದ್ರೆ ಹೇಳ್ರಿ.
ಹ್ಞೂ, ಆಯ್ತು.
ಅನ್ನಾರ ಯಾವ್ರದ್ರಿ ಇದು?
ಎಲ್ಲಿವಾಳ್ರಿ?
ಹ್ಞೂ ರೀ. ಏನು ರೇಟ್ ಹೇಳಿರಿ?
ಇದಕ್ಕೆ 70 ಹೇಳಿವ್ರಿ.
70. ಬಾಯ್ಲ್ ಹೆಂಗೈತ್ರಿ ಇದು?
ನಾಲ್ಕಲ್ರಿ.
ನಾಲ್ಕಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು 60 ಬಂದು ಕೊಡ್ತೇವೆ.
60 ಬಂದ್ರೆ ಕೊಡ್ತೀರಿ. ಎರಡು ಕಡೆ ಐತ್ರಿ, ಒತ್ತಟಕ್ಕೆ ಐತ್ರಿ ಇದು?
ಬರೀ ಬಲಕ್.
ಬಲಕಲ್ರಿ? ಹಾಂ, ಬಲಕಲ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
76 76 74 86 61.
76 76 74 86 61 ಅಲ್ರಿ? ಬಲಕ್ ಐತಲ್ರಿ ಇದು?
ಹಾಂ, ಬಲಕ್.
ಜಾನುವಾರು ಮಾರುಕಟ್ಟೆ ಪ್ರತಿ ಶುಕ್ರವಾರಕ್ಕೊಮ್ಮೆ ನಡಿತೈತಿ. ಬೆಳಿಗ್ಗೆ 10 ಗಂಟೆಲಿಂದ ಸಾಯಂಕಾಲ 5 ಗಂಟೆವರೆಗೂ ಇರ್ತೈತಿ. ನಮ್ಮದು ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳಿಸಿ.
ಸರ್ ನಮಸ್ಕಾರ ರೀ. ಯಾವ್ದು ರೀ ಇವು?
ಕಳಸ.
ಕಳಸಲ್ರಿ. ಏನು ರೇಟ್ ಹೇಳಿದ್ರಿ ಇವಕ್ಕೆ?
ಅವಕ್ಕೆ 80.
80. ಬಾಯ್ಲ್ ಹೆಂಗದವ ರೀ?
ಕಡಲ್ಲ.
ಕಡಿಯಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಅವು 80 ಹೇಳಿವಲ್ರಿ, 75 ಬಂದ್ರೆ ಬಿಡ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹಾಂ, ನಿಮ್ಮ ಮೊಬೈಲ್ ನಂಬರ್ ರೀ?
95 13 28 24 78.
95 13 28 24 78 ಅಲ್ರಿ. ನಮ್ಮದು ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಅಂತಂದ್ರಿ ನೋಡ್ರಿ.
ಎತ್ ಮಾತ್ರ ಖಾತ್ರಿ ರೀ.
ಖಾತ್ರಿ ಅದಾವಲ್ರಿ? ಎರಡು ಕಡೆ ಅದಾವ್ರಿ?
ಹಾ, ಖಾತ್ರಿ.
ಒಪ್ಪಟ್ಟೆ ಅದಾವ್ರಿ?
ಹೆಚ್ಚಾಗಾರ ಹುಡ್ಕೇರಿ ನೀವು.
ಹ್ಞೂ ರೀ, ಎರಡು ಕಡೆ ಅದಾವಲ್ರಿ?
ಎರಡು ಕಡೆನ ಅದಾವ್ರಿ.
ಹ್ಞೂ ರೀ. ಹಾಂ ಹಾಂ ರೀ,
ಬೇಕಾದಂಗ ಹೊಡೀರಿ, ಬೇಕಾದಂಗ ಹೊಡ್ರಿ ನೀವು.
ಸರಿ ರೀ. ಅಣ್ಣ ರೀ, ಯಾವ್ರದ್ದು ರೀ ಇವು?
ಮಲ್ಲಾಪುರ ಒಡೆಯರ್ ಮಲ್ಲಾಪುರ.
ಹ್ಞೂ ರೀ. ಏನು ರೇಟ್ ಹೇಳಿರಿ?
ಬಂದ
1,50,000. ಬಾಯ್ಲ್ ಹೆಂಗೆ ಅದಾವ ರೀ?
ಕಡೆಯಲ್ಲಿದೆ.
ಕಡೆ ಅಲ್ಲ ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ?
1 4
1.40 ಬಂದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ಒಟ್ಟು.
843 123 6897.
843 123 6897. ರೈತರಲ್ರಿ?
ಹೌದು, ರೈಟ್.
ಹ್ಞೂ ರೀ. ಹಾಂ, ಖಾತ್ರಿ ಅದಾವಲ್ರಿ?
ಖಾತ್ರಿ ಹತ್ರ ಹೂಡೆ ತೋರ್ಬೇಕಾರೆ ಏನ್ರ ಎರಡು ಕಡೆನ ಅದಾವ್ರಿ, ಎರಡು ಕಡೆನ ಬರ್ತಾವೆ.
ಹಾಂ ಹ್ಞೂ ರೀ. ಎರಡು ಕಡೆ ಅದಾವ್ರಿ, ಒಪ್ಪಟ್ಟೆ ಅದಾವ ರೀ? ಎರಡು ಕಡೆ ಬರ್ತಾವಲ್ರಿ? ಹಾಂ ರೀ. ಹಾಂ ಹ್ಞೂ ರೀ.
ಚಕ್ಡಿಗಾರ ರೋಡ್ರಿ, ಹೊಲಕ್ಕರ.
ಹಾಂ, ಖಾತ್ರಿ ಅದಾವ ರೀ. ರೈತರು ಕರೆ ಮಾಡ್ತಾರೆ ಏನಾರ. ನಮ್ಮದು ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ರೀ, ನೋಡ್ರಿ.
ಏ ಆಯಲ್ ಬರ್ ಆಯಲ್ ಏನ್ ಮಾಡಲ್ಲ.
ಐದು ಪೈದು ಏನಿಲ್ಲ ಅಲ್ರಿ?
ಇಲ್ಲ, ಆಗಲ್ಲ, ಒದೆಲ್ಲ ಪದೇ ಪದೇ.
ಹ್ಞೂ ರೀ. ಹ್ಞೂ ರೀ. ಅಣ್ಣ ರೀ, ಯಾವ್ರದ್ದು ರೀ ಇವು?
ಸೌಟ್ರ ರೀ.
ಸೊಲ್ಟೂರ ರೀ. ಇಲ್ಲ ಇದ್ರ ಕಡೆ ರೀ, ಗದ ಗದ ಸೆರಟಿ ಸೆರಟಿ ಹತ್ರ.
ಸಿರಟ್ ಸಿರಟ್ ಆತ.
ಹಾಂ ರೀ. ಏನು ರೇಟ್ ಹೇಳಿರಿ?
ಇವಕ್ಕೆ 85 ಏನ್ರಿ.
85. ಫೈನಲ್ ಕೊಡೋದು ರೀ?
ಫೈನಲ್ ಕೊಡೋದು 75 ಬಂದು ಕೊಡ್ತೀವಿ ರೀ.
75 ಬಂದ್ರೆ ಕೊಡ್ತೀರಿ. ಬಾಯ್ಲ್ ಹೆಂಗೆ ಅದಾವ ರೀ?
ಕಡಿಯಲ್ಲ ರೀ.
ಕಡಿಯಲ್ಲ ರೀ?
ಹ್ಞೂ.
ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ ಒಟ್ಟು.
ಮೊಬೈಲ್ ನಂಬರ್ ರೀ 87 48 96 29 55 ರೀ.
ಹ್ಞೂ ರೀ. 87 48 96 29 55 ಅಲ್ರಿ?
ಹ್ಞೂ.
ವ್ಯಾಪಾರಗಾರ ರೈತರು ರೀ?
ರೈತರು ಮಾಡ್ತೀವಿ ರೀ, ವ್ಯಾಪಾರನೂ ಮಾಡ್ತೀವಿ.
ವ್ಯಾಪಾರನೂ ಮಾಡ್ತೀರಿ ರೈತ?
ಕಮ್ತ ಮಾಡ್ಕೊಂತ ಮಾಡ್ತೀವಿ.
ಹಾಂ ರೀ, ಎರಡು. ಹ್ಞೂ ರೀ.
ಡಬ್ಬಿ ಮಳಿ ತೆಗ್ಯಾಕ, ಸಣ್ಣ ದೊಡ್ಡ ಸ್ಕ್ರೂ ಕುಂಡ್ರಸಾಕ ಸ್ಕ್ರೂ ಡ್ರೈವರ, ಎಲೆಕ್ಟ್ರಿಕಲ್ ಕರೆಂಟ್ ಟೆಸ್ಟ್ ಮಾಡೋದಾಗ ಟೆಸ್ಟರ್, ಮನಿಯೊಳಗ ಗ್ಯಾಸ್.
ಬನ್ನಿನ ತಡ್ರಿ ಅಣ್ಣಾರ, ಏನು ರೇಟ್ ಹೇಳಿರಿ ಇವಕ್ಕ? ಏನು ರೇಟ್ ಹೇಳಿರಿ?
1.50.
1,50,000 ತೊಗೊಂಡ್ರಿ. ಹ್ಞೂ ರೀ. ಯಾವ ಊರು ರೀ?
ಗೋನಾಳ್ರಿ.
ಒನ್ನಾಳ. ಫೈನಲ್ ನೀವು ಕೊಡ್ತೀರಿ ಹೊಳ್ಳಿ ವಾಪಸ್?
ಹ್ಞೂ ರೀ, ಒಂದ್ರ ಮಟ್ಟ ಬಂದು ಕೊಡೋರಿ.
1 ಲಕ್ಷದ ಮಟ್ಟ ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ನಿಮ್ಮ ಮೊಬೈಲ್ ನಂಬರ್ ರೀ?
86 ರೀ.
86 18 24 62 01 ಅಲ್ರಿ?
18 24 62 01 ರೀ. ಹ್ಞೂ ರೀ.
ಸರಿ ರೀ ಅಣ್ಣ. ರೈತರು ಕರೆ ಮಾಡ್ತಾರೆ ನಿಮ್ಗೆ.
ಹ್ಞೂ ರೀ, ಹ್ಞೂ ರೀ.
ನೋಡ್ರಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ವ್ಯಾಪಾರ ಕೊಡ್ರಿ.
ಆಯ್ತು.